Hello friends, welcome back to the channel Krupa Malnad. ನಾನು ಕೃಪಾ. ಇವತ್ತು ಗುಡ್ ಮಾರ್ನಿಂಗ್ ಅಲ್ಲ, ನಮಗೆ ಒಂದು ಸ್ವಲ್ಪ ಬ್ಯಾಡ್ ಮಾರ್ನಿಂಗೇನೆ, ಸ್ವಲ್ಪ ಅಲ್ಲ ಪೂರ್ತಿಯಾಗಿ. ಟೈಮ್ ನೋಡ್ಬೋದು 6:45 ಆಗಿದೆ. ನಾವಿವತ್ತು 6:15ಗೇನೋ ಎದ್ವಿ. ನಮ್ಮನೆಯವ್ರು 4 ಗಂಟೆಗೆಲ್ಲ ಎದ್ದಿದ್ದರು. ನನಗೆ ಯಾಕೋ ಹುಷಾರಿರಲಿಲ್ವಲ್ಲ, ತುಂಬ ದಿನದಿಂದ ಹೇಳ್ತಾ ಇದ್ದೆ ನಾನು. ಹಾಗಾಗಿ ನಾನು 6 ಗಂಟೆಗೆ ಎದ್ದು ಬಂದೆ. ಯೂಶ್ವಲಿ ನಮ್ಮನೆಯವರು 3 ಗಂಟೆಗೆ ಎಚ್ಚರ ಆಗಿತ್ತಂತೆ. ಎಚ್ಚರ ಆದ ತಕ್ಷಣ ಅವ್ರು ಒಂದು ಸಲ ಹೋಗಿ ಸಿಂಬನ್ ನೋಡಿ ಬರ್ತಾರೆ. ಆದರೆ ಯಾಕೋ ಗೊತ್ತಿಲ್ಲ ಅವರಿಗೆ ಕೆಳಗಡೆ ಹೋಗಬೇಕು ಅಂತ ಅನ್ನಿಸ್ಲಿಲ್ಲಂತೆ. ಹಾಗಾಗಿ ಅವರು ಹೋಗಿಲ್ಲ. ಅವರು ಈವನ್ ಬಾಗಿಲು ಕೂಡ ತೆಗ್ದಿರಲಿಲ್ಲ. ಯಾಕೆ ಅಂತ ನಾನು ಕೇಳಿದೆ, ಯಾಕೋ ನಂಗೆ ಹೋಗಬೇಕು ಅನ್ನಿಸ್ಲಿಲ್ಲ ಅಂತ ಹೇಳಿದ್ರು. ಆಮೇಲೆ ನಾನೇ ಮುಖ ಎಲ್ಲ ತೊಳೆದು 6:15 ಆಗಿತ್ತು. ಅಷ್ಟೊತ್ತಿಗೆ ಬಾಗಿಲು ತೆಗೆದು ಸಿಂಬನ್ನ ಕರೆದೆ. ಅವನು ಓ ಅಂದರೆ ಬರಲಿಲ್ಲ. ಅವನು ಈಗ ಹುಷಾರಿಲ್ದಾಗಿಂದ ಬರ್ತಾ ಇರಲಿಲ್ಲ. ಆಮೇಲೆ ಹುಡ್ಕಿದ್ವಿ, ಅವನು ಕಾರೆಡಗಡೆ ಮಲಗಿದ್ದ. ಕಾರೆಡಗಡೆ ಮಲಗಿ ಅಲ್ಲೇ ಅವನು ಜೀವ ಹೋಗಿತ್ತು ಸಿಂಬಂದು.
2 ದಿನದಿಂದ ಸ್ವಲ್ಪ ಊಟ ಮಾಡ್ತಿರ್ಲಿಲ್ಲ ಅವನು, ಅಂದರೆ ಊಟ ಫುಲ್ ಬಿಟ್ಬಿಟ್ಟಿದ್ದ.
22 ದಿನ ಆಗಿತ್ತು ಅವನಿಗೆ. ಹಾಗಾಗಿ 22ನೇ ದಿನ ಅವನ ಜೀವ ಹೋಗಿದೆ. ನಾವು ಅಂದ್ಕೊಂಡ್ವಿ ಬೇಗ ಹೋಗಿದೆ ಅಂತ ನಮ್ಮ ಮನೆಯವ್ರು ಹೇಳಿದ್ರು. ಆಮೇಲೆ ನಾನು CC camera ಎಲ್ಲ ನೋಡಿದ್ಮೇಲೆ ಗೊತ್ತಾಗಿದ್ದು 5 ಗಂಟೆ ಅಷ್ಟೊತ್ತಿಗೆ ಅವನು ಕಾರಡಿಗೆ ಮಲಗಿದ್ದಾನೆ, ಆವಾಗ ಜೀವ ಹೋಗಿದೆ. ನಮ್ಮ ಮನೆಯವರು ಅದೇ ಅಂತ ಇದ್ದರು, ನಾನು 3 ಗಂಟೆಗೆ ಎದ್ದು ಬಂದು ಅವನು ನೋಡಿದರೆ ನಂಗೆ ಅವ್ನು ಸಿಕ್ಕಿರೋನು ಅಂತ ಹೇಳಿದ್ರು. ಯಾಕೋ ಗೊತ್ತಿಲ್ಲ, ನಿನ್ನೆ ರಾತ್ರಿ ನಾವು ಊಟ ಮಾಡಿಸಿದ್ವಿ. ಊಟ ಮಾಡಿದ ತಕ್ಷಣ ನೀರು ಕುಡಿಸಿದ್ವಿ. ಕುಡ್ಸಿದ್ಮೇಲೆ ಒಂದು ಸಲ ವಾಮಿಟ್ ಮಾಡ್ದ. ಅಂದರೆ ನಾವು ಗ್ಯಾಸ್ಟ್ರಿಕ್ ಮಾತ್ರೆ ಹಾಕ್ತಾಯಿದ್ವಿ, ಅದು ವಾಮಿಟ್ ಮಾಡಿದಾಗ ಸ್ವಲ್ಪ ಬ್ಲಡ್ ಬಂತು. ಆಮೇಲೆ ನಾವು ಮತ್ತೆ ಅವನಿಗೆ 9 ಗಂಟೆ ಅಷ್ಟೊತ್ತಿಗೆ ಫೋರ್ಸ್ ಮಾಡಿ ಊಟ ಮಾಡಿಸಿದ್ವಿ. 9, 9:30 ಆಗಿತ್ತು. ಮಾಡಿದ ಮೇಲೆ ಅವನು ಮತ್ತೆ ಹೋಗಿ ವಾಮಿಟ್ ಮಾಡ್ದ. 2 ದಿನದಿಂದ ಅವನು ಊಟ ಮಾಡ್ತಿರ್ಲಿಲ್ಲ. ಡಾಕ್ಟ್ರು ಕೂಡ ಹೇಳಿದರು, ಅಂದರೆ ಕಿಡ್ನಿ ಪೂರ್ತಿ ಹೋಗಿದೆ ಅಂದರೆ ಏನು ಊಟ ಮಾಡಿದ್ದು ತಿಂದಿದ್ದು ನಿಲ್ಲಲ್ಲ, ಫುಲ್ ವಾಮಿಟ್ ಆಗುತ್ತೆ ಅಂತ. 2 ದಿನದಿಂದ ಸ್ವಲ್ಪ ಅವನಿಗೆ ಅದೇ ಥರ ಆಗ್ತಾ ಇತ್ತು. ನಾವು ಒಂದು ಸಲ ಅಂದ್ಕೊಂಡ್ವಿ, ದೇವರೇ ಬೇಡ ಕರ್ಕೊಂಬಿಡು ಅಂತ ಹೇಳಿದ್ವಿ. ಆದರೆ ಆ ದೇವರಿಗೆ ನಾನು ಉಳಿಸು ಅಂತ ಹೇಳಿದ್ದು ಕೇಳಲೇ ಇಲ್ಲ ಏನೋ, ಅವ್ನು ಕರ್ಕೊ ಅಂದಿದ್ದು ಚೆನ್ನಾಗಿ ಕೇಳಿದೆ ಅನಿಸುತ್ತೆ. ನಂಗೆ ಒಂದೇನೋ ಸಮಾಧಾನ ಅಂದರೆ ಅವನು ಎಲ್ಲೂ ನರಳಲಿಲ್ಲ. ಅಂದರೆ ಮಲಗೇ ಇದ್ದು ಆ ಥರ ಆಗಲಿಲ್ಲ, ಆರಾಮಾಗಿ ಇದ್ದ. ಆದರೆ ಅವನಿಗೆ ಒಳಗಡೆ ಏನಾಗ್ತಿತ್ತೋ ಏನೋ ಗೊತ್ತಿಲ್ಲ. ನಿಜ ಹೇಳ್ತೀನಿ, ಆ CC ಕ್ಯಾಮ್ರಾದಲ್ಲಿ ಅವ್ನು ಮಾಡಿರೋದು ನೋಡಿದ್ರೆ ನನಗೆ ನಮ್ಮ ಮನೆಯವರಿಗೆ ಅಷ್ಟು ಸಂಕಟ ಆಗ್ತಾಯಿತ್ತು. ಒಂದು ಕಡೆ ಕುತ್ಕೊತಿರ್ಲಿಲ್ಲ, ಒಂದು ಕಡೆ ನಿಲ್ತಿರ್ಲಿಲ್ಲ. ಇಡೀ ರಾತ್ರಿ ಅವನು ಮಲಗೇ ಇಲ್ಲ. ಇಡೀ ಕಾಂಪೌಂಡ್ ಸುತ್ತ ಹರಿತಾ ಇದ್ದ, ಅಲ್ಲಿ ಕೂರೋದು ಇಲ್ಲಿ ಕೂರೋದು ಆ ಥರ ಈ ಥರ ಮಾಡ್ತಾಯಿದ್ದ. ಕೊನೆಗೆ ಅವನು ನಮ್ಮ ಓಮಿನಿ ಕೆಳಗಡೆ ಮಲಗಿದ್ದ. ಅವ್ನಿಗೆ ಇಷ್ಟವಾಗಿರೋ ಜಾಗನೇ ಅದಾಗಿತ್ತು. ಯಾವಾಗಲೂ ಅಷ್ಟೇ, ನಾವು ಯಾರು ಕಾರ್ ನಿಲ್ಲಿಸಿದ್ರೂ ಆ ಕಾರಡಿಗೆ ಅವ್ನು ಮಲಗಬೇಕು ಆ ಥರ. ಮತ್ತು ಇವಾಗ ಒಂದು 2 ಡೇಸಿಂದ ಅವನಿಗೆ ಎಲ್ಲೆಲ್ಲಿ ಇಷ್ಟನೋ ಆ ಜಾಗದಲ್ಲೇ ಇರ್ತಾ ಇದ್ದ ಪಾಪ. ಅವನಿಗೆ ಯಾವಾಗಲೂ ನಮ್ಮ ರೂಮಲ್ಲಿ ನಮ್ಮ ಮಂಚದಡಿಗೆ ಮಲಗೋ ಅಭ್ಯಾಸ. ನಾನು 2-3 ವೀಡಿಯೋದಲ್ಲಿ ತೋರಿಸಿದ್ದೆ ನೋಡಿ ಅವನಿಗೆ. ನಿನ್ನೆನೂ ಅಷ್ಟೇ, ನಾವು ಹೋಗಬೇಕಿದ್ರೆ ನಮ್ಮ ಮನೆಯವರು ಒತ್ತಾಯ ಮಾಡಿ ಕರೆದ ಮೇಲೆ ಅವನು ಕೆಳಗಡೆ ಬಂದ. ಅವನಿಗೇನು ಗೊತ್ತಿತ್ತೋ ಏನೋ ನಂಗೆ ಗೊತ್ತಿಲ್ಲ, ಆದರೆ ಅವನಿಗೆ ಯಾವ್ಯಾವ ಜಾಗ ಇಷ್ಟನೋ ಅದೆಲ್ಲ ಜಾಗದಲ್ಲೂ ಅವನು ಕಾಲ ಕಳೀತಾ ಇದ್ದ. ಅವನು ಹೊರಗಡೆ ಇದ್ದಾಗ ಯಾವುದೋ ಗಿಡದ ಸಂದಿಲಿ ಅಲ್ಲಿ ಇಲ್ಲಿ ಹೋಗಿ ಮಲಗ್ತಾ ಇದ್ದ. ಒಳಗಡೆ ಬಂದರೆ ಮಾತ್ರ ಅವನು ತುಂಬ ಚೆನ್ನಾಗಿ, ನೀವು ಹಳೆ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ, ಬಾಗಿಲ ಹತ್ರ ಮ್ಯಾಟ್ ಮೇಲೆ ಮಲಗ್ತಾ ಇದ್ದ. ಆಮೇಲೆ ಯಾವಾಗಲೂ ಅವನು ದಿವಾನದ ಕೆಳಗಡೆನೇ ಮಲಗ್ತಾ ಇದ್ದ. ಇವತ್ತು ನಾನು ಹೆಚ್ಚಿಗೆ ವೀಡಿಯೋನ ಮಾಡಲಿಲ್ಲ, ನಂಗೆ ನಿಜ ಹೇಳ್ತೀನಿ, ಮಾಡೋಕ್ಕೂ ಬೇಡ ಏನೂ ಬೇಡ ಥರ ಆಗಿತ್ತು ಇವತ್ತು. ನಾನು ಇಂಥದ್ದೊಂದು ವೀಡಿಯೋನ ಈ ಥರದೊಂದು ವೀಡಿಯೋ ಹಾಕ್ತೀನಿ ಅಂತ ನಾನೇ ಅಂದ್ಕೊಂಡಿರಲಿಲ್ಲ. ನಾನು ಎಷ್ಟು ಅತ್ತಿದ್ದೀನಿ ಅಂದರೆ ಅದನ್ನು ಹೇಳಬಾರ್ದು. ಇವತ್ತು ಒಂದು ವಾರ ನಾನು ತುಂಬ ನನಗೆ ಏನೂ ಬೇಡ ಥರ ಫೀಲ್ ಆಗ್ತಾಯಿತ್ತು. ಪ್ರತಿ ಸಲ ಅವ್ನು ನೆನೆಸ್ಕೊಂಡಾಗೂ ನನ್ನ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಏನೋ ಗೊತ್ತಿಲ್ಲ, ನಮಗೆ ಮಕ್ಕಳನ್ನ ಹೊರಗೆ ಬಿಟ್ಟ ಮೇಲೆ ನಾವು ಸಿಂಬನ ತುಂಬ ಹಚ್ಕೊಂಡ್ಬಿಟ್ಟಿದ್ವಿ. ಇತ್ತಿತ್ಲಾಗ ನಮ್ಮ ಮನೆಯವ್ರಂತೂ ಆ ಥರ ಅವರು ಅಷ್ಟು ಹಚ್ಕೊತಿರ್ಲಿಲ್ಲ, ಅವರು ಕೂಡ ಹಾಗೆ ಮಾಡ್ತಾಯಿದ್ರು. ಅವನು ಅಷ್ಟೇ, ನನಗೆ ಯಾವಾಗಲೂ ಅಷ್ಟೇ. ನಂಗೆ ನಾಯಿಗಳಂದರೆ ಈ ಸಿಂಬ ಅಂತಲ್ಲ, ಯಾವುದೇ ನಾಯಿಗಳಾದರೂ ನಾನು ಸ್ವಲ್ಪ ಆಸೆ ಮಾಡ್ತೀನಿ. ನಾನು ಊರಿಗೆ ಹೋದಾಗೂ ಅಷ್ಟೇ, ನೀವು ನೋಡ್ಬೋದು, ನಮ್ಮ ಮನೇಲಿ ಅಮ್ಮ ಸಾಕಿದ ಫಸ್ಟಿಗೆ ಒಂದು ನಾಯಿ ಸಾಕಿದ್ರು. ಆ ನಾಯಿ ಅವ್ರ ಮನೆಗೆ ವಾಪಸ್ ಹೋಗಿದೆ. ಅದು ನಾನು ವಾಪಸ್ ಊರಿಂದ ಅಂದರೆ ನಾನು ಇಲ್ಲಿಂದ ಊರಿಗೆ ಹೋದ ಮೇಲೆ ಅದು ಹೆಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ಪ್ರತಿ ಸಲ ಹೋದಾಗೂ ನಾನು ಶ್ರೇಯು ಹೋದಾಗ ನಮ್ಮನ್ನು ಮಾತಾಡ್ಸೋದಕ್ಕೆ ಅಂತ ಬರುತ್ತೆ. ಅಂದರೆ ಮಾತಾಡ್ಸೋದಂದರೆ ಅದಕ್ಕೇನು ಬಾಯಿ ಬರಲ್ಲ, ಆದರೆ ನಮ್ಮನ್ನು ನೋಡಿಬಿಟ್ಟು ಅದು ಹೋಗುತ್ತೆ. ಒಂದು ಸ್ವಲ್ಪ ಹೊತ್ತು ನಮ್ಮ ಜೊತೆ ಕಾಲ ಕಳೆದು ಆಮೇಲೆ ಹೋಗುತ್ತೆ. ನಾವು ಈಗ ಸಿಂಬ ಮೂರನೇವನು, ಫಸ್ಟ್ ಒಂದು ರಾಮು ಅಂತ ಇತ್ತು, ಆಮೇಲೆ ಅಪ್ಪು ಇತ್ತು, ಇದು ಆದ ನಂತರ ಸಿಂಬ ಮೂರನೇವನು. ನಾನು ಅವರು ಇಬ್ಬರದ್ದು ನಂಗೆ ಅಷ್ಟು ಅಟ್ಯಾಚ್ಮೆಂಟ್ ಇರಲಿಲ್ಲ. ಶ್ರೇಯುಗೆ ತುಂಬ ಇತ್ತು ಅಪ್ಪುದು, ಯಾಕಂದರೆ ಅವನು ಹಠ ಮಾಡಿ ಅವನೇ ತರಿಸ್ಕೊಂಡು ಅವನು ತುಂಬ ಅದ್ರ ಜೊತೆಗಿತ್ತು. ನನಗೂ ಇತ್ತು, ಆದರೆ ಅದು ತುಂಬ ದಿನವೂ ಇರಲಿಲ್ಲ. ಆಮೇಲೆ ನಾವು ಸ್ವಲ್ಪ ದೊಡ್ಡ ಇತ್ತದು ತಂದಾಗ, ಹಾಗಾಗಿ ಅಷ್ಟು ಅಟ್ಯಾಚ್ಮೆಂಟ್ ಇರಲಿಲ್ಲ. ಆದರೆ ನಾವು ಸಿಂಬನ್ ತಂದಾಗ 22 ದಿನದ ಅದು ಒಂಥರ ಕೂಸು ಅಂತಾರಲ್ವ, ಆ ಥರ ಇತ್ತದು. ಅದನ್ನು ಶ್ರೇಯುನೇ ತುಂಬ ಹಠ ಮಾಡಿ ಅವನು ಒತ್ತಾಯಕ್ಕೆ ನಾವು ತರಿಸ್ಕೊಂಡಿದ್ದು. ಅಪ್ಪು ಸತ್ತೋಗಿ ಒಂದು 15-20 ದಿನಕ್ಕೆಲ್ಲ ಅವನನ್ನು ತರಿಸ್ಕೊಂಡ್ವಿ. ಹಾಗಾಗಿನೋ ಏನೋ ಗೊತ್ತಿಲ್ಲ, ಮತ್ತು ಮನೇಲಿ ಮಕ್ಕಳು ಇರಲಿಲ್ವಲ್ಲ, ಹಾಗಾಗಿ ನಮಗೆ ಸಿಂಬಾ ಅಂದರೆ ನಮಗೆ ಒಂಥರ ಮಗನ ಥರನೇ. ನಮ್ಮನೆಯವ್ರಿಗೂ ನಾನು ಡ್ಯಾಡಿ ಅಂತ ಹೇಳ್ತಾ ಇದ್ದೆ, ಅವರು ನನಗೆ ಮಮ್ಮಿ ಅಂತಲೇ ಹೇಳೋರು. ಶ್ರೇಯುಗೆ ಅಕ್ಕ, ಸಾರಿ ಶ್ರೇಯುಗೆ ಅಣ್ಣ, ಚಿನ್ನಿಗೆ ಅಕ್ಕ ಅಂತ. ನಮ್ಮ ಸಿಂಬ ನೋಡಿ ಫಸ್ಟು ಡೇ ತಂದಿದ್ದ ದಿನ ಅವನು ಎಲ್ಲಿ ಮಲಗ್ತಿದ್ನೋ ಅವನು ಕೊನೆ ತನಕನೂ ಅದೇ ಜಾಗದಲ್ಲಿ ಮಲಗ್ತಾ ಇದ್ದ. ಇದು ಶ್ರೇಯು ಜೊತೆಗೆ ಆಟ ಆಡಿದ್ದು. ಅವನದು ಕೂಡ ಒಂದು ಫೋಲ್ಡರ್ ಮಾಡಿ ಶ್ರೇಯುನೇ ಇಟ್ಟಿದ್ದಾನೆ. ನಾನು ಸುಮಾರೆಲ್ಲ ವೀಡಿಯೋಸ್ ಅದಕ್ಕೇ ಹಾಕ್ತಾ ಇದ್ದೆ. ಆದರೆ ಇಷ್ಟು ಬೇಗ ಹೀಗಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇದು ಸಿಂಬನ ಲಾಸ್ಟ್ ವೀಡಿಯೋ, ಈ ವಿಡಿಯೋನೇ ಲಾಸ್ಟ್ ಆಗುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಇದನ್ನು ಕೂಡ ಹಾಗೆ ಹಾಕ್ತಾ ಇದ್ದೀನಿ. ಇನ್ನು ಸಿಂಬನ ನೆನಪು ಮಾತ್ರ ನಮಗೆ. ಅದನ್ನು ಹೇಳೋದಕ್ಕೆ ನನಗೆ ಬೇಜಾರಾಗುತ್ತೆ. ನಾನು ಹಳೆ ವೀಡಿಯೋಗಳನ್ನ ಎಡಿಟ್ ಮಾಡಬೇಕಿದ್ರೆ ಆಲ್ರೆಡಿ ನಂಗೆ ಗೊತ್ತಿತ್ತು, ಪಾಪ ತುಂಬ ಜನ ಸಿಂಬ ಆರಾಮಾಗ್ತಾ ಇದ್ದಾನೆ ಇದ್ದಾನೆ ಅಂತ ಹೇಳಿದಾಗ ನನಗೆ ಹೇಳೋಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಅನ್ನಿಸ್ತಾ ಇತ್ತು. ಪ್ರತಿಯೊಂದು ಗಳಿಗೆಲೂ ನಂಗೆ ಅವನು ನೆನಪಾಗ್ತಾ ಇದ್ದ. ನಾನೆಲ್ಲಾದ್ರು ಟೀ ಕುಡಿತಾ ಇದ್ದರೆ ಅವ್ನು ಕೆಳಗಡೆ ಕೂರ್ತಾ ಇದ್ದ, ಇಲ್ಲ ಏಣಿ ಮೆಟ್ಲು ಮೇಲೆ ಕೂರ್ತಾ ಇದ್ದ. ಇವಾಗಂತೂ ಎಲ್ಲೂ ಹೋಗ್ತಾನೆ ಇರಲಿಲ್ಲ ಅವನು. ನಾನು ಚಿನ್ನಿಗೆ ಯಾವಾಗಲೂ ಹೇಳ್ತಾ ಇದ್ದೆ, ಸಿಂಬ ಯಾಕೋ ಎಲ್ಲೂ ಹೋಗೋದೇ ಇಲ್ಲ ಕಣೆ ಅಂತ. ನಾವು ಹೊರಗಡೆ ಬಿಟ್ಟರೆ ಅವ್ನ ಕೆಲಸ ಮುಗಿಸಿ ಹೊರಗಡೆ ಗೇಟ್ ಹತ್ರ ಬಂದು ಮಲಗ್ತಾ ಇದ್ದ. ನಮ್ಮ ಮನೆಯವ್ರು ಬರೋ ತನಕನೂ ಅಲ್ಲೇ ಇರ್ತಾ ಇದ್ದ. ನಮ್ಮ ಮನೆಯವ್ರು ಬಂದ ತಕ್ಷಣ ಅವನು ಒಳಗಡೆ ಬರೋದು, ಊಟ ಮಾಡೋದು, ಆ ಥರ ಆಗ್ತಾಯಿತ್ತು. ನಾಯಿಗಳನ್ನ ಸಾಕ್ದೋರಿಗೆ ಮಾತ್ರ ಗೊತ್ತಿರುತ್ತೆ, ಸಾಕದೇ ಇರೋರಿಗೆ ಅದು ಗೊತ್ತಿರಲ್ಲ. ನನಗೆ ಒಂದು 2-3 ನೆಗೆಟಿವ್ ಕಮೆಂಟ್ ಬಂದಿತ್ತಲ್ಲ, ನನಗೆ ಅವಾಗ ಒಂಥರ ಬೇಜಾರು ಥರ ಅನ್ನಿಸ್ತಾ ಇತ್ತು. ನಾವು ಎಷ್ಟು ಕಷ್ಟಪಟ್ವಿ ಅಂದರೆ ಸಿಂಬನಿಗೆ 22 ದಿನ ನಮಗೆ 22 ವರ್ಷ ಕಳೆದಂಗಾಯಿತು. ಅವನು ಆರಾಮಾಗ್ತಾನೆ ಆಗ್ತಾನೆ ಅಂತಲೇ ನಾವು ಅಂದ್ಕೊಂಡ್ವಿ. ಡಾಕ್ಟ್ರು ಕೂಡ ಆಶ್ಚರ್ಯಪಟ್ಟರು. ಸ್ನೇಹ ಅಂತಾರೆ ಗೊತ್ತಾ, ನಾಯಿಗಳಲ್ಲೂ ಇರುತ್ತೆ ನೋಡಿ. ನಮ್ಮ ಸಿಂಬನ್ ಫ್ರೆಂಡು 2 ದಿನದಿಂದ ನಮ್ಮನೆಯಲ್ಲೇ ಇರ್ತಾ ಇದ್ದ. ನಾವು ಸಾಯ್ಬೇಕಿದ್ರೂ ಕೂಡ ಅಷ್ಟೇ, ಇವನು ಅಲ್ಲೇ ಇದ್ದಾನೆ, ಇಲ್ಲೇ ಮಲಗಿದ್ದಾನೆ ಅವನು ಬುಟ್ಟಿ ಒಳಗಡೆ. ನಮ್ಮ ಸಿಂಬ ಇಡೀ ಸುತ್ತಮುತ್ತ ಓಡಾಡ್ತಾನೇ ಇದ್ದಾನೆ. ಇವನು ಇಲ್ಲೇ ಇದ್ದ. ಸದ್ಯ ಇವನಾದರೂ ಇದ್ದ ಅಂತ ನಮಗೊಂದು ಸಮಾಧಾನ ಇದೆ. ಕಟ್ಟೆ ಮೇಲೆ ಬಂದು ಮಲಗೋದಕ್ಕೂ ನೋಡಿದಾನೆ, ಅವನಿಗಾಗಿಲ್ಲ. ನಾನಲ್ಲಿ ಕಾಯಿ ಸುಲಿತೀವಲ್ವ ಮಿಷನ್, ಅದ್ರ ಪಕ್ಕನೇ ಕಾರ್ ನಿಲ್ಲಿಸಿದ್ರು ನಮ್ಮನೆಯವರು, ಅದ್ರ ಕೆಳಗಡೆನೆ ಜೀವ ಬಿಟ್ಟಿದ್ದಾನೆ. ನಂಗೆ ಇದೆಲ್ಲ ನೋಡಿದಾಗ ನಿಜವಾಗ್ಲೂ ಹೊಟ್ಟೆಲೆಲ್ಲ ಸಂಕಟ ಆಗ್ತಾಯಿತ್ತು. ಬಿಸ್ಕೆಟ್ ಡಬ್ಬಿ ಮುಚ್ಚಳ ತೆಗ್ದಿದ್ದು ಸೌಂಡ್ ಕೇಳಿ ಕೂಗ್ತಾ ಇದ್ದ. ಇದೆಲ್ಲ ಸಿಂಬನ್ ಮೆಡಿಸಿನ್ನು ಮತ್ತೆ ಒಂದು ಸಲ ತರ್ಸೋಣ ಅಂತ ಅಂದ್ಕೊಂಡಿದ್ವಿ. ಅವ್ನು ಸಾಯೋ ಹಿಂದಿನ ದಿನ ಎಲ್ಲ ಖಾಲಿಯಾಗಿತ್ತು. ಇದೆಲ್ಲ ನೋಡಿ, ಇದು ಅಷ್ಟೇ. ಆಮೇಲೆ ಡಾಕ್ಟ್ರು ಬರಲಿಲ್ಲ, ವಾಮಿಟ್ ಆದರೆ ಅಂತೇಳಿ ಅದು, ಆಮೇಲೆ ಸಿಂಬನಿಗೆ ಹಾಕೋಕ್ಕೆ ಅಂತ ಹೇಳಿ ಡ್ರಿಪ್ಸ್ಗಳು ಕೂಡ ಇತ್ತು, ಅದನ್ನು ವಾಪಸ್ ಕೊಡಿ ಅಂದಿದ್ರು. ಆದರೆ ಏನಕ್ಕಾದರೂ ಬರುತ್ತೆ ಅಂತ ನಾವು ಹಾಗೇ ಎಲ್ಲ ಇಟ್ಟಿದ್ವಿ. ಅದೆಲ್ಲ ನೋಡಿದಾಗ ನಿಜವಾಗ್ಲೂ ನನಗೆ ಹೊಟ್ಟೆಲೆಲ್ಲ ಸಂಕಟ ಅನ್ನಿಸ್ತಾ ಇತ್ತು. ನನ್ನ ಫ್ರಿಜ್ಜಲ್ಲಿ ಕೂಡ ಒಂದಷ್ಟು ಇಂಜೆಕ್ಷನ್ ಇತ್ತು, ಇಡಿ ಅಂತ ಕೊಟ್ಟಿದ್ದರು ಡಾಕ್ಟ್ರು, ಅದು ಕೂಡ ಹಾಗೆ ಇದೆ. ನಾನು ಅದನ್ನು ಕೂಡ ಎಸ್ದಿಲ್ಲ. ಯಾವುದೇ ವಸ್ತುನೂ ನೋಡಿದ್ರೂ ನಂಗೆ ಒಂಥರ ನೆನಪಾಗುತ್ತೆ.
ನಾವು ಸಿಂಬ ನಮ್ಮ ಜೊತೆಗೆ ಇರಲಿ ತುಂಬ ವರ್ಷ ಅಂತ ಅಂದ್ಕೊಂಡು ನಾವು ಅವನಿಗೆ ಈ ಸಲ ಒಂದು ಇಂಜೆಕ್ಷನ್ ತಪ್ಪಿಸ್ತಿರ್ಲಿಲ್ಲ. ನಮ್ಮ ಶ್ರೇಯು ಫಸ್ಟು ಹೆಸರಿಟ್ಟಿದ್ದು ರಾಜ ಅಂತ. ಆಮೇಲೆ ಚಿನ್ನಿ ಜ್ಞಾನಸುಧಾ ಹಾಸ್ಟೆಲಲ್ಲಿ ಇದ್ಲು, ಅವಳು ಬೇಡ ಸಿಂಬ ಅಂತ ಇಡೋಣ ಅಂತ. ಅವ್ನು ತಂದಿರೋ ಡೇಟ್ ನೋಡಿ 12/9/2022ಕ್ಕೆ. ಶ್ರೇಯು ಅವತ್ತೇ ಅವನದು ಬರ್ತಡೇ ಮಾಡೋಣ ಅಂತ ಒಂದೆರಡು ವರ್ಷ ಹಾಗೆ ಕುಣಿದು ಮಾಡ್ದ. ಆಮೇಲೆ ಗೊತ್ತಲ್ವ, ಮಕ್ಕಳು ದೊಡ್ಡವರಾದಂಗೂ ಎಲ್ಲ ಮರಿತಾ ಬರ್ತಾರೆ. ನಾವು ಮಕ್ಕಳದ್ದನ್ನು ಇಷ್ಟು ನೀಟಾಗಿ ಇಟ್ಟಿದ್ವೋ ಇಲ್ಲೋ ಗೊತ್ತಿಲ್ಲ. ನೋಡಿ ಸಿಂಬಂದು ಡೇಟ್ ಮಾತ್ರ ಯಾವುದೇ ಇಂಜೆಕ್ಷನ್ ಮಾಡಿದ್ರೂ ಪಾಪ ಅವರು ಡಾಕ್ಟ್ರು ಕೂಡ ಬರೋರು, ಅದು ಡೇಟ್ ಹಾಕಿ ನೆಕ್ಸ್ಟ್ ಡೇಟ್ ಯಾವುದಕ್ಕೆ ಬರುತ್ತೆ ಅಂತ, ಯಾವುದನ್ನು ಕೊಟ್ಟಿದ್ದೀನಿ ಅಂತ ಆ ಸ್ಟಿಕ್ಕರ್ ಸಮೇತ ಅದರಲ್ಲಿ ಅಂಟಿಸಿರೋರು. ಮೊನ್ನೆ ಮೊನ್ನೆ ಕೂಡ ಈಗ ಒಂದು ತಿಂಗಳಾಗಿಲ್ಲ, ಆವಾಗಲೂ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟು ಕೂಡ ಕೊಡೋದ್ರದ್ದು ಡೇಟ್ ಬರೆದಿದ್ರು, ಇನ್ನು 6 ತಿಂಗಳು ಬಿಟ್ಟು ಕೊಡೋಣ ಗೌಡ್ರೆ ಅಂತ ಹೇಳಿ ಬರೆದಿದ್ದಾರೆ. ನೋಡಿ ಇದೇ ಲಾಸ್ಟ್ ಇಂಜೆಕ್ಷನ್ ಅವನಿಗೆ ಕೊಟ್ಟಿದ್ದು 18/6ಕ್ಕೆ. ನೆಕ್ಸ್ಟು ಅವನದು 2026ಕ್ಕೆ ಇಂಜೆಕ್ಷನ್ ಇತ್ತು. ಆಮೇಲೆ ಅವನಿಗೆ ಬ್ಲಡ್ ಟೆಸ್ಟ್ ಮಾಡಿಸಿದ್ದು ಎಲ್ಲದು ನಂಗೆ ಒಂಥರ ಇದನ್ನೆಲ್ಲ ನೋಡಿದಾಗ ನಂಗೆ ಬೇಜಾರು ಅನ್ನಿಸ್ತಾ ಇತ್ತು. ಯಾಕೆ ಗೊತ್ತಾ ಇದನ್ನು ತೋರಿಸ್ತಾ ಇದ್ದೀನಿ, ಕೆಲವೊಬ್ಬರು ನೆಗೆಟಿವ್ ಕಮೆಂಟ್ ಹಾಕ್ತಾರೆ, ನಂಗೆ ಬೇಜಾರಾಗಿದ್ದಕ್ಕೂ ನೆಗೆಟಿವ್ ಕಮೆಂಟ್ ಹಾಕ್ತಾರೆ. ನೋಡಿದ್ರಾ, ನಾವು ಯಾವುದನ್ನು ಕಮ್ಮಿ ಮಾಡಿಲ್ಲ ಅವನಿಗೆ, ಎಲ್ಲದನ್ನು ಕರೆಕ್ಟಾಗಿ ಮಾಡಿದ್ದೀವಿ. ಇದೆಲ್ಲ ಅವನ ಟ್ರೀಟ್ಮೆಂಟ್ ಮಾಡಿಸಿರೋ ಇದು ಬ್ಲಡ್ ಟೆಸ್ಟಿಂದು ಡಾಕ್ಟ್ರು ಬರ್ಕೊಟ್ಟಿದ್ದು ಎಲ್ಲ ಇದರಲ್ಲಿ ಇತ್ತು. ನಿಮಗೆ ಮತ್ತೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ಇದಕ್ಕೂ ಯಾವುದೇ ಥರ ನೆಗೆಟಿವ್ ಕಮೆಂಟ್ ಹಾಕಬೇಡಿ, ನಂಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ನಾವು ಆಲ್ರೆಡಿ ಬೇಜಾರದಲ್ಲಿ ಇರೋದ್ರಿಂದ ನಾನು ಯಾಕೆ ಸಿಂಬನ ಅಷ್ಟು ಹಚ್ಕೊಂಡಿದ್ದೆ ಅಂತ ನಮ್ಮಿಬ್ಬರಿಗೂ ಅಷ್ಟು ಗೊತ್ತಿಲ್ಲ. ನಮ್ಮ ಮನೆಯವ್ರು ಅಷ್ಟೆಲ್ಲ ಹಚ್ಕೊಳೋರೇ ಅಲ್ಲ, ಇತ್ತಿತ್ತಲಾಗ ಅವರು ಅಷ್ಟೇ ಆಸೆ ಮಾಡ್ತಾಯಿದ್ರು. ಅವ್ರು ಇವಾಗ ಬರಬೇಕಿದ್ರೆ ಕಾರ್ ಹಾರ್ನ್ ಮಾಡೋದೇ ಇಲ್ಲ. ಹಾರ್ನ್ ಮಾಡಿದ ತಕ್ಷಣ ಪಾಪ ಅವನು ಎಲ್ಲಿದ್ದರೂ ಓಡಿ ಬರೋನು. ಮತ್ತು ಅವನು ನಮ್ಮ ಮನೆಯವ್ರನ್ನ ಕಾಯೋನು. ನಮ್ಮದು ಹಳೆ ಕಾರ್ ಇತ್ತಲ್ವ, ಆ ಕಾರ್ದು ಸ್ವಲ್ಪ ಸೌಂಡ್ ಜಾಸ್ತಿ ಇತ್ತು, ಅದು ಅವನಿಗೆ ಗೊತ್ತಾಗ್ತಾಯಿತ್ತು. ಈ ಹೊಸ ಕಾರು ಅವನಿಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಪಾಪ. ಹಾರ್ನ್ ಮಾಡಿದ ತಕ್ಷಣ ಓಡಿ ಹೋಗೋನು. ಇಲ್ಲ ಅಂದರೆ ಅವ್ನು ಯಾವಾಗಲೂ ಏಣಿ ಮೆಟ್ಲ ಮೇಲೆ ಒಳಗೆ ಬಂದರೆ ಕಾಯ್ತಾ ಕೂರೋನು. 7 ಗಂಟೆ 7:15 ನಮ್ಮ ಮನೆಯವ್ರು ಬರೋ ತನಕ ಕಾಯ್ತಾಯಿದ್ದ. ನಿಜ ಹೇಳ್ತೀನಿ, ನಮ್ಮ ಮಕ್ಕಳು ನಮ್ಮನ್ನು ಅಷ್ಟು ಪ್ರೀತಿ ಮಾಡ್ತಾವೋ ಇಲ್ಲ ಗೊತ್ತಿಲ್ಲ, ಸಿಂಬ ಮಾತ್ರ ನಮ್ಗೆ ಅಷ್ಟೊಂದು ಆಸೆ ಮಾಡೋನು. ನಾನು 2 ದಿನದಿಂದ ಅವಲಕ್ಕಿ ಹಚ್ಚಬೇಕು ಹಚ್ಚಬೇಕು ಅಂತ ಒಣಗ್ಸೋದು, ತಂದು ಒಳಗಿಡೋದು. ಸಂಜೆ ಆದ ತಕ್ಷಣ ನನಗೇನು ಬೇಡ ಥರ ಆಗ್ತಾಯಿತ್ತು. ಯಾಕೆ ಹಿಂಗಾಗುತ್ತಪ್ಪ ಅಂತ ನಾನೇ ಅನ್ಕೊತಾ ಇದ್ದೆ. ನಮಗೂ ಸುಳಿವು ಸಿಕ್ಕಿತ್ತು ಅಥವಾ ಅವನಿಗೂ ಹಂಗೆ ಆಗ್ತಿತ್ತೋ ಏನೋ ನಂಗೆ ಗೊತ್ತಿಲ್ಲ. ಪಾಪ ಅವ್ನು ಮಾತ್ರ ಅವ್ನಿಗೆ ಯಾವ್ಯಾವ ಜಾಗ ಇಷ್ಟನೋ ಅಲ್ಲೆಲ್ಲ ಹೋಗಿ ಅವ್ನು ಹೋದ್ಮೇಲೆ ನಂಗೆ ಅನಿಸಿದ್ದು ಪಾಪ ಅವನೆಲ್ಲ ಆಸೆನ ಅವ್ನು ತೀರಿಸ್ಕೊಂಡ ಇರಬೇಕು ಅಂತ ಹೇಳಿ. ಆವಾಗ ನಮಗೆ ಗೊತ್ತಾಗ್ತಿರ್ಲಿಲ್ಲ, ನಾವು ಅವನಿಗೇನು ಹೇಳ್ತಿರ್ಲಿಲ್ಲ. ಮುಂಚೆ ಹುಷಾರಿದ್ದಾಗಾದರೂ ಅವನನ್ನು ಜೋರು ಮಾಡ್ತಾಯಿದ್ವಿ, ಬರಬೇಡ ಒಳಗೆ, ಅಲ್ಲಿ ಕೂರಬೇಡ, ಇಲ್ಲಿ ಮಾಡಬೇಡ ಅಂತ ಇದ್ವಿ. ಯಾಕಂದರೆ ಕೂದಲು ಉದುರ್ತಾ ಇತ್ತು ಅಂತ. ಹುಷಾರಿಲ್ದಿದ್ದಾಗ ನಾನು ಎಷ್ಟು ಮುದ್ದು ಮಾಡಿದ್ದೇನೋ ನನಗೆ ಗೊತ್ತು. ನಾನು ಯಾವಾಗಲೂ ಅಷ್ಟೇ, ಅವ್ನು ಹುಷಾರಿದ್ದಾಗ ಅಂತಲ್ಲ, ಇಲ್ದಿದ್ದಾಗೂ ಅಷ್ಟೇ. ನಾನು ಹೊರಗಡೆ ಹೋದೆ ಅಂದರೆ ಒಂದು ಸಲ ಅವನನ್ನು ನೋಡಿ ಮುದ್ದು ಮಾಡಿನೇ ನಾನು ಒಳಗೆ ಬರೋದು, ಯಾವಾಗಲೂ ಅಷ್ಟೇ. ಅವನು ಹಾಗೇನೆ. ನಾನೇನಾದ್ರು ಹೊರಗಡೆ ಕಟ್ಟೆ ಮೇಲೆ ಕುತ್ಕೊಂಡೆ ಅಂದರೆ ಅವನಿಗೇನಾದರೂ ಅವ್ನ ಬಾಲನಾರು ನನ್ನ ಕಾಲ ಮೇಲೆ ಇರಬೇಕು, ಇಲ್ಲ ಅವನು ಕಾಲ ಮೇಲೆ ಕುತ್ಕೊಂಡೆ ನನ್ನ ಒಟ್ಟು ನನಗೆ ಟಚ್ ಆಗಿರ್ಬೇಕು ಅವನು. ನನ್ನ ಜೊತೆಗೆ ಮಾತ್ರ ಅವನು ಅದೇ ಥರ ಇರ್ತಾ ಇದ್ದ. ಶ್ರೇಯುನೂ ಅಷ್ಟೇ. ಶ್ರೇಯು ಅಂದರೂ ಅವನಿಗೆ ತುಂಬ ಅಂದರೆ ತುಂಬ ಇಷ್ಟ. ಚಿನ್ನಿನೇ ಅವ್ನು ಮತ್ತು ಅವ್ನು ಹೆಚ್ಚಿಗೆ ಸೇವೆ ಮಾಡ್ತಾಯಿದ್ಲು ಬಂದಾಗೆಲ್ಲ. ಆದರೆ ಚಿನ್ನಿಕ್ಕಿಂತ ಶ್ರೇಯು ಅಂದರೆ ಅವನಿಗೆ ಭಾಳ ಇಷ್ಟ. ನಮ್ಮ ಶ್ರೇಯು ಪಾಪ ಅದು ಎಷ್ಟು ಮಿಸ್ ಮಾಡ್ಕೊಳ್ಳುತ್ತೋ ನಂಗೆ ಗೊತ್ತಿಲ್ಲ. ನಾವು ಅವನಿಗೆ ಸ್ವಲ್ಪ ದಿನ ಹೇಳೋದೇ ಬೇಡ ಅಂತಲೂ ಅಂದ್ಕೊಂಡಿದ್ವಿ. ಅವನಿಗೆ ಒಂದು ಔಟಿಂಗ್ ಕೂಡ ಇದೆ, ಹೋಗ್ತೀವಿ ಸದ್ಯದಲ್ಲೇ. ಆದರೆ ಈ ವಿಡಿಯೋ ಎಡಿಟ್ ಮಾಡಬೇಕಿದ್ರೆ ನಾವಿನ್ನೂ ಹೋಗಿರಲ್ಲ, ವಿಡಿಯೋ ಪಬ್ಲಿಷ್ ಆಗೋದ್ರೊಳಗೆ ಶ್ರೇಯುನ ಹತ್ರ ಹೋಗಿರ್ತೀವಿ ನಾವು. ಹೇಳೋದು ಬೇಡ ಅಂತ ಅವನು ಒಂದೇ ರಗಳೆ, ಕರ್ಕೊಂಡು ಬನ್ನಿ ಕರ್ಕೊಂಡು ಬನ್ನಿ ಅಂತ. ಹೆಂಗೆ ಕರ್ಕೊಂಡು ಹೋಗೋದು ಅಂತ ನಾವು ಯೋಚನೆ ಮಾಡ್ತಾ ಇದ್ವಿ. ಆಮೇಲೆ ನಾವೇನಾದರೂ ಹೋದಾಗ ಸಿಂಬಂಗೆ ಊಟ ಹೆಂಗೆ ಮಾಡಿಸೋದು ಅಂತ ನಮಗೂ ಯೋಚನೆ ಇತ್ತು. ನಾವು ಯಾವುದೇ ರೀತಿಯಾಗಿರೋ ಯೋಚನೆ ಮಾಡೋದು ಬೇಡ ಅಂತ ಸಿಂಬ ಅವನ ಪಾಡಿಗೆ ಅವನು ಹೋದ. ಏನೇ ಆದರೂ ಮನೆ ಹತ್ರ ನಾಯಿಗಳು ಬಂದರೆ ಜೋರು ಮಾಡಿ, ಇಲ್ಲ ಏನಾದರೂ ಒಂದು ಮಾಡಿ, ಆ ಥರ ವಿಷ ಹಾಕೋದು ಆ ಥರದ್ದೆಲ್ಲ ಮಾಡದಿದ್ರೆ ತುಂಬ ಒಳ್ಳೆಯದು ಅನಿಸುತ್ತೆ. ಯಾವುದಾದ್ರೂ ಆಗಲಿ. ಈಗ ನೋಡಿ ನಮ್ಮ ಮನೆಗೆ ಬರ್ತಾನಲ್ಲ ಅವನು ಯಾರ್ದೋ ಮನೆ ನಾಯಿ, ಅವ್ನಿಗೆ ಏನು ಅಂದರೆ ನಾವು ತೋರಿಸೋ ಪ್ರೀತಿ ಅಷ್ಟೇ ಅವನಿಗೂ ಬೇಕು. ಅವನು ಹಂಗೆ ಒಂದಿನ ಅಂತೂ ಹರ್ಕೊಂಡು ಬಂದಿದ್ದಾನೆ ನೋಡಿ ಸಿಂಬ ನೋಡೋಕ್ಕೆ ಅಂತನೋ ಏನೋ ಅಂತ ನಂಗೆ ಗೊತ್ತಿಲ್ಲ. ಅವನು ಚೈನ್ ಕೂಡ ಹರ್ಕೊಂಡು ಬಂದಿದ್ದ. ಆಮೇಲೆ ನಮ್ಮ ಮನೆಯವ್ರು ಅದನ್ನು ಚೈನ್ ತೆಗೆಸಿ ಇಟ್ಟಿದ್ದಾರೆ. ಅಂದರೆ ಎಲ್ಲಾದರೂ ಮಟ್ಟಿ ಗಿಟ್ಟಿ ಹೋಗಿ ಸಿಕ್ಕಾಕೊಂಬಿದ್ರೆ ಆಮೇಲೆ ಮತ್ತೆ ತಪ್ಸೋರು ಯಾರೂ ಇಲ್ದಿದ್ರೆ ಅಲ್ಲೇ ಸತ್ತೋಗೋದು ಇರುತ್ತಲ್ವ, ಅದಕ್ಕೆ ನಮ್ಮನೆ ಹತ್ರನೇ ಇದೆ. ಆಮೇಲೂ ಕೂಡ ಪಾಪ 2 ದಿನ ಬಂದ ಅವನು, ಅವನನ್ನು ಹುಡುಕ್ತಾ ಇದ್ದ. ನನಗೆ ಸಿಂಬನ ಬುಟ್ಟಿ ನೋಡಿದಾಗ, ಅವನದೆಲ್ಲ ಒಂದು ತಟ್ಟೆ ನೋಡಿದಾಗ ನಂಗೆ ಎಷ್ಟು ಬೇಜಾರಾಗೋದು ಗೊತ್ತಾ. ಪಾಪ ನಮ್ಮ ಸಿಂಬಂದು ಎಷ್ಟು ಒಳ್ಳೆ ಬುದ್ಧಿ ಅಂದರೆ, ಅವ್ನು ಇನ್ನೊಂದು ನಾಯಿ ಬರ್ತಾನಲ್ಲ, ಒಂದು ದಿನನೂ ಅವನಿಗೆ ನಾವು ಬಿಸ್ಕೆಟ್ ಹಾಕಿದಾಗ ಅವನಿಗೆ ಜೋರು ಮಾಡೋದಾಗಲಿ, ಕೆಲವೊಂದು ನಾಯಿಗಳು ಮಾಡ್ತವೆ, ಬೇರೆ ನಾಯಿಗಳು ಬಿಸ್ಕೆಟ್ ತಿನ್ಬೇಕಾದ್ರೆ ಜೋರು ಮಾಡೋದು, ಅನ್ನ ಹಾಕಿದಾಗ ಜೋರು ಮಾಡೋದು, ಅವನ ಅನ್ನ ತಿನ್ನೋದು. ನಮ್ಮ ಸಿಂಬ ಒಂದು ದಿನ ಆ ಥರ ಮಾಡ್ತಿರ್ಲಿಲ್ಲ ಗೊತ್ತಾ ನಮ್ಮ ಮನೆಯವರು. ಮತ್ತು ಅವನೇ ಆ ನಾಯಿನೇ ನಮ್ಮ ಸಿಂಬಂಗೆ ಜೋರು ಮಾಡ್ತಾಯಿದ್ದ. ಅಂದರೆ ಸಿಂಬನ್ನ ಊಟ ಮಾಡೋ ಅನ್ನನ ಕಸ್ಕೊಂಬಿಡೋನವನು, ಹಾಗೆ ಮಾಡ್ತಾಯಿದ್ದ. ನಾವು ಅದಕ್ಕೆ ಅವನಿಗೆ ಫಸ್ಟ್ ಅನ್ನ ಹಾಕಿ ನೆಕ್ಸ್ಟು ಸಿಂಬನಿಗೆ ಹಾಕಿ ನಮ್ಮ ಮನೆಯವ್ರು ಸಿಂಬ ತಿನ್ನೋ ತನಕ ಕಾದು ನಮ್ಮ ಮನೆಯವ್ರು ಒಳಗೆ ಬರ್ತಾಯಿದ್ರು. ನಮ್ಮ ಸಿಂಬಂದು ಅಷ್ಟು ಒಂಥರ ಒಳ್ಳೆ ಬುದ್ಧಿ ಪಾಪ.
ಮತ್ತು ತುಂಬ ಪ್ರೀತಿ ಮಾಡೋ ನಮ್ಮನ್ನು. ನಂಗೆ ನಿಜ ಈ ವಿಡಿಯೋ ಎಡಿಟ್ ಮಾಡೋಕ್ಕಾಗದೆ 2 ದಿನ ತೊಗೊಂಡಿದ್ದೀನಿ ನಾನು ವಿಡಿಯೋ ಎಡಿಟ್ ಮಾಡೋದಕ್ಕೆ. 2-3 ದಿನ ನಾನು ಎಷ್ಟು ಅತ್ತಿದ್ದೀನಿ ನಂಗೆ ಮಾತ್ರ ಗೊತ್ತು. ಚಿನ್ನಿ ಪಾಪ ಎಕ್ಸಾಮ್ ಇದ್ದಾಗ ನಮಗೆ ಒಂದು ದಿನನೂ ಫೋನ್ ನೆಟ್ಟಿಗೆ ಮಾಡ್ತಿರ್ಲಿಲ್ಲ ಅವಳು. ಬೆಳಗ್ಗೆ ಮಾಡಿ ಇಲ್ಲ ಎಕ್ಸಾಮಿಗೆ ಹೊರಟೆ ಅನ್ನೋಳು, ಓದೋ ಇದರಲ್ಲಿ ಬರೀ ಅದೇ ಮಾಡ್ತಾಯಿದ್ಲು. ಆದರೆ ಸಿಂಬನಿಗೆ ಹುಷಾರಿಲ್ದಿದ್ದಾಗ ದಿನಕ್ಕೆ 10 ಸಲ ಫೋನ್ ಮಾಡೋಳು. ಅವಳೇ ಒಂಥರ ನಮಗೆ ಡಾಕ್ಟ್ರ್ ಆದಂಗೆ. ಸಿಂಬ ಹಿಂಗೆ ಮಾಡ್ದ ಕಣೆ ಅನ್ನೋದಕ್ಕೂ ಅವಳು ಅದು ಚಾಟ್ GPTನೋ ಏನೋ ಇದೆ ಅಲ್ಲ, ಅದಕ್ಕೆ ಹಾಕಿ ಇದಕ್ಕೆ ಇದು ಮಾಡಿ ಅದು ಮಾಡಿ ಅಂತ ಅವಳೇ ಗ್ಯಾಸ್ಟ್ರಿಕ್ಕು ಆಮೇಲೆ ಈ ಥರ ಮಾಡಿ ಊಟನೂ ಈ ಥರದ್ದೇ ಕೊಡಿ ಅಂತೆಲ್ಲ ಹೇಳ್ತಾ ಇದ್ಲು. ಹಾಲು ಕೊಡಬೇಡಿ, ಮೊಸರು ಅದನ್ನು ಕೊಡಿ ಅಂತ. ಮತ್ತು ನಮ್ಮ ಮನೆಯವ್ರು ಹೆಂಗೆ ಗೊತ್ತಾ, ನಮ್ಮ ಸಿಂಬನಿಗೆ ಒಂದು ದಿನವೂ ನಾನೀಗ ಒಂದು ರೆಡ್ ಕಲರ್ ಕುಕ್ಕರ್ ಇದೆಯಲ್ಲ, ಆ ಕುಕ್ಕರಲ್ಲಿ ತುಂಬ ಅನ್ನ ಮಾಡ್ತಾಯಿದ್ದೆ. ಬೆಳಗ್ಗೆ ಅನ್ನ ಮಾಡಿದ್ರೆ ಅವನಿಗೆ ನೆಕ್ಸ್ಟು ರಾತ್ರಿ ತನಕ ಅದು ಅನ್ನ ಆಗ್ತಾಯಿತ್ತು. ನೆಕ್ಸ್ಟ್ ಸಂಜೆ ಅನ್ನ ಮಾಡಿದ್ರೆ ಹೀಗೆ ಅದು ಒಂದು ದಿನಕ್ಕಾಗಷ್ಟು ಅವನಿಗೆ ಆ ಕುಕ್ಕರಲ್ಲಿ ಅನ್ನ ಮಾಡ್ತಾಯಿದ್ದೆ. ನಂಗೆ ಆ ಕುಕ್ಕರ್ ನೋಡಿದಾಗೆಲ್ಲ ನಂಗೆ ಸಿಂಬಂದು ನೆನಪಾಗುತ್ತೆ. ನಮ್ಮನೆಯವ್ರು ಅವನಿಗೆ ಒಂದು ದಿನವೂ ಅನ್ನ ತಣ್ಣಗಿರ್ತಿತ್ತಲ್ಲ, ಚಳಿ ಅಲ್ವಾ, ಯಾವಾಗಲೂ ಅಷ್ಟೇ ಮೊಸರು ಹಾಕಿ ಅದಕ್ಕೆ ಸ್ವಲ್ಪ ಇದನ್ನು ಬಿಸಿ ನೀರು ಹಾಕಿ ಬಿಸಿ ಮಾಡಿ ಬಿಸಿ ಅನ್ನನೇ ಸಿಂಬನಿಗೆ ಹಾಕ್ತಾಯಿದ್ವಿ ನಾವು. ಆ ಥರ ನೋಡ್ಕೊತಾ ಇದ್ವಿ. ನಮ್ಮಿಬ್ರಿಗೂ ನಿಜವಾಗ್ಲೂ ಇವತ್ತು ಅದೊಂಥರ ಕಷ್ಟವಾಗಿರೋ ದಿನ ಅಂತಾರಲ್ಲ, ಅದಾಯಿತು. ನಮ್ಮನೆಯವ್ರಿಗೆ ಮಾತ್ರ ಗೊತ್ತಿತ್ತೋ ಏನೋ ಗೊತ್ತಿಲ್ಲ, ಪಾಪ 3 ಗಂಟೆಗೆ ನಮ್ಮನೆಯವ್ರು ಏನಾದ್ರು ಎದ್ದು ಹೋಗಿ ಅವನನ್ನು ಸಮಾಧಾನ ಮಾಡಿ ಅಥವಾ ಮುಟ್ಟಿದ್ರೆ, ನಾನು CC ಕ್ಯಾಮ್ರಾದಲ್ಲಿ ನೋಡಿದ ಮೇಲೆ ನನಗೂ ಗೊತ್ತಾಗಿದ್ದು. ಅಟ್ಲೀಸ್ಟ್ ಅವನಿಗೊಂದು ಪ್ರೀತಿ ಸಿಕ್ತಿತ್ತು, ನಮಗೂ ಒಂದು ಲಾಸ್ಟು ಆ ಟೈಮಲ್ಲಿ ನೋಡಿದ್ದೀವಿ ಅಂತ ಅನ್ನಿಸ್ತಿತ್ತೋ ಏನೋ ಗೊತ್ತಿಲ್ಲ. ಯಾವಾಗಲೂ ಹೋಗೋರು ನಿನ್ನೆನೇ ಹಂಗೆ ಮಾಡಿದ್ದಾರೆ, ಅಥವಾ ದೇವರಿಗೆ ಹಾಗಿತ್ತೋ ಏನೋ, ಬೇಡ ಅನ್ನೋ ಥರ ಇತ್ತೋ ಏನೋ. ನಮಗೆ ಸಿಂಬನ ಋಣ ಇಷ್ಟೇ ಇತ್ತು. 3 ವರ್ಷ ಆಗಿತ್ತು ಸಿಂಬ ನಮ್ಮ ಮನೆಗೆ ಬಂದು. ಸಣ್ಣಕ್ಕೆ 22 ದಿನದ ಮರಿ ಬಂದವನು ಈಗ ಇಷ್ಟು ದೊಡ್ಡಕ್ಕಾಗಿದ್ದ. ಎಷ್ಟು ನಾನಂತೂ ಯಾವಾಗಲೂ ಚಿನ್ನಿಗೆ ಫೋನ್ ಮಾಡಿ ಹೇಳಿದಾಗ ಸಿಂಬ ಚೆಂದಾಗಿದ್ದಾನೆ ಕಣೆ ಅನ್ನೋ ಹಾಗಿಲ್ಲ. ಯಾವಾಗಲೂ ನಂಗೆ ಬೈತಾಯಿದ್ಲು, ನಿಂದೇ ದೃಷ್ಟಿ ಆಗುತ್ತೆ, ನಿಂದೇ ದೃಷ್ಟಿ ಆಗುತ್ತೆ ಅವನಿಗೆ ಅಂತ. ನಂದೇ ದೃಷ್ಟಿ ಆಯಿತೋ ಏನೋ ನನಗೂ ಗೊತ್ತಿಲ್ಲ. ಅಪ್ಪ ಇನ್ನು ಮಾತ್ರ ನಾವು ನಾಯಿನೇ ಸಾಕೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ನಾವು ಯಾವತ್ತೂ ಸಿಂಬನಿಗೆ ನಾಯಿ ಅನ್ನೋ ಪದನೇ ನಾನು ನಮ್ಮನೇಲಿ ಯಾರೂ ಉಪಯೋಗಿಸ್ಲೇ ಇಲ್ಲ ಅವನಿಗೆ. ಸಿಂಬ ಅಂದರೆ ಸಿಂಬನೇ. ಈಗ ನಾವೀಗ ಶ್ರೇಯು ಅಂತ ಹೆಸರಿಟ್ಟ ಮೇಲೆ ಶ್ರೇಯು ಅಂತ ಕರಿತೀವಲ್ವ, ಹಾಗೆ ಅವನಿಗೆ ಅವನದೇ ಆಗಿರೋ ಹೆಸರಿಟ್ಟೇ ನಾವೆಲ್ಲರೂ ಕರಿತಾ ಇದ್ವಿ. ಸಿಂಬನ್ ಋಣ ಇಷ್ಟೇ ಅಂತ ಅನಿಸುತ್ತೆ. ಆದರೆ ನನ್ನ ಹತ್ರ ಇನ್ನೂ ಒಂದು 2-3 ವೀಡಿಯೋಸ್ ಇದ್ದಾವೆ ಹಳೇದು. ನಾನು ಸಿಂಬ ಹುಷಾರಿಲ್ದಾಗಿಂದ ಕಂಟಿನ್ಯೂಸ್ ಆಗಿ ಅದೇ ವೀಡಿಯೋನ ಹಾಕ್ತಾ ಬಂದೆ. ಅದೊಂದು 3-4 ವೀಡಿಯೋದಲ್ಲಿ ಸಿಂಬ ಸಿಗ್ತಾನೋ ಏನೋ ನೋಡೋಣ. ನಂಗೆ ಆ ವೀಡಿಯೋನೂ ಎಡಿಟ್ ಮಾಡಬೇಕಿದ್ರೆ ನಂಗೆ ಗೊತ್ತಾಗುತ್ತೆ, ಆವಾಗಲೇ ನಾನು ಕೂಡ ಹಾಗೆ ಹೇಳ್ಬಿಡ್ತೀನಿ. ಇವತ್ತು ತಿಂಡಿ ಬಂದು ದೋಸೆ ಹಾಗೆ ಬದನೆಕಾಯಿ ಚಟ್ನಿ ಮಾಡಿದ್ದೆ. ಸಿಂಬ ನಮ್ಮ ವೀಡಿಯೋದಲ್ಲಿ ಸಿಗಲ್ಲ ಅಂತ ಹೇಳೋಕ್ಕೆ ನಂಗೆ ಅಷ್ಟು ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅವರವರ ಟೈಮ್ ಬಂದಾಗ ಅವ್ರವ್ರು ಹೋಗಲೇಬೇಕು ಅಂತಾರಲ್ವ, ಹಾಗೆ ನಂಗೆ ಇಷ್ಟು ಬೇಗ ಸಿಂಬನ್ ಟೈಮ್ ಬರುತ್ತೆ ಅಂತ ನಾನು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಮತ್ತು ಎಷ್ಟು ಅವನಿಗೆ ಗೊತ್ತಾಗ್ತಿತ್ತು ಅಂದರೆ, ನಮಗೆ ಗೊತ್ತಾಗಿದ್ದು ಅವನಿಗೆ ಹುಷಾರಿಲ್ದಾಗೇ.
ಎಲ್ಲ ಮಾತು ಗೊತ್ತಾಗ್ತಾಯಿತ್ತು. ಅದೇ ಹುಷಾರಿದ್ದಾಗ ಅವನು ಒಂದು ಮಾತು ನಮ್ಮದು ಕೇಳ್ತಿರ್ಲಿಲ್ಲ, ಬಾ ಅಂದರೆ ಬರ್ತಿರ್ಲಿಲ್ಲ, ಆ ಥರ ಮಾಡೋನು. ಅದೇ ಹುಷಾರಿಲ್ದಿದ್ದಾಗ ನಾವು ಏನು ಹೇಳ್ತೀವಿ ಅದನ್ನೇ ಮಾಡ್ತಾ ಇದ್ದ. ಟವಲ್ ಮಡಚ್ತಾ ಇದ್ದೀನಲ್ವ, ಸಿಂಬನಿಗೆ ಊಟ ಆದಮೇಲೆ ಚಿನ್ನಿ ಬಾಯಿ ಒರೆಸ್ತಾ ಇದ್ಲು. ನಾವು ಊಟ ಆಗೋದಕ್ಕೂ ಚಿನ್ನಿ ಬಾಯಿ ಒರೆಸು ಅಂದ ತಕ್ಷಣ ಬರೋನು, ಅವನಿಗೆ ಅದು ಇಷ್ಟ ಆಗ್ತಾಯಿತ್ತು. ನಾನು ಊಟ ಮಾಡ್ಸೋದಕ್ಕೆ ಆ ಲೋಟ ಒಂದು ಆ ಗಿಂಡಿ ಇಟ್ಕೊಂಡಿದ್ದೆ, ಅದನ್ನು ತಂದೆ ಅಂದರೆ ಸಾಕು ಅಲ್ಲಿ ಇಲ್ಲಿ ಓಡೋಗಿ ಅಡ್ಕೊಂಬಿಡೋನು ಪಾಪ, ಆ ಥರ ಮಾಡ್ತಾ ಇದ್ದ. ಅಷ್ಟೇ, ಮತ್ತೇನೂ ಇಲ್ಲ. ಇವತ್ತು ವ್ಲಾಗ್ ನಾನು ಹೆಚ್ಚಿಗೆ ಮಾಡಲೂ ಇಲ್ಲ, ಮಾಡಬೇಕಲ್ಲ ಅಂತ ವ್ಲಾಗ್ನ ಮಾಡಿದೆ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸಾರು ಹಾಗೆ ಬೇಳೆ ಬೇಯಿಸಿ ಒಂದು ಒಣಮೆಣ್ಸು ಹಾಕಿ ಹಾಗೆ ಒಗ್ಗರಣೆ ಹಾಕಿದೆ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಂದು ಒಗ್ಗರಣೆ ಹಾಕಿ ಅನ್ನನೂ ಮಾಡಿದೆ. ಹಾಗೆ ಇನ್ನು ಮುಂದೆ ಸಿಂಬಾ ವೀಡಿಯೋದಲ್ಲಿ ನಿಮಗೆ ಸಿಗೋದಿಲ್ಲ, ನಮಗೂ ಕೂಡ ವಿಡಿಯೋ ಮಾಡೋದಕ್ಕೆ ಅವನು ಇರೋದಿಲ್ಲ.
ನೋ.
ಹಾಗೆ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.